ದಿನ ಕಾರ್ಯಕ್ರಮ ಇಲ್ಲಿ ಬಂದಿರತಕ್ಕಂಥ ಕಾರ್ಯಕರ್ತರು JDS ಮತ್ತು BJP ಕಾರ್ಯಕರ್ತರ ಸಮಾವೇಶ ಎಷ್ಟು ಅದ್ದೂರಿಯಾಗಿ ನಡೀತು ಅಂತ ನಿಮ್ಮ ನ್ಯೂಸ್ ಚಾನೆಲ್ ಮುಖಾಂತರ ಇಡೀ nelamangala ವಿಧಾನಸಭಾ ಕ್ಷೇತ್ರಕ್ಕೆ ತೋರಿಸ್ಕೊಟ್ಟಿದ್ದೀರಾ. ಆ ರೀತಿ ಜನಸಂಖ್ಯೆ ಸೇರಿದ್ರು. ನಮ್ಮ ಕುಮಾರಸ್ವಾಮಿಯವರು ಕೂಡ ಬಂದಿದ್ರು, ಡಾಕ್ಟರ್ ಕೆ ಸುಧಾಕರ್ ಕೂಡ ಬಂದಿದ್ರು. ಎಲ್ಲ ಮತದಾರರಲ್ಲಿ ನಾನು ಈ ಮುಖಾಂತರ ಮನವಿ ಮಾಡ್ತಿರೋದು, 4ನೇ ನಂಬರ್ ಸಂಖ್ಯೆಗೆ ನಮ್ಮ ಕಮಲದ ಗುರುತಿಗೆ ಮತವನ್ನ ಎಲ್ಲಾ ಮಹಿಳೆಯರು ಮತದಾರರು ಹಾಕ್ಬೇಕು ಅಂತ ತಮ್ಮ ಈ ನ್ಯೂಸ್ ಚಾನೆಲ್ ಮುಖಾಂತರ ಅವರಲ್ಲಿ ಮನವಿ ಮಾಡ್ಕೊಂತೀನಿ. ಯಾಕೆ ಅಂತಂದ್ರೆ ಇವತ್ತು ಅಭಿವೃದ್ಧಿ ಕೆಲಸ ಆಗ್ತಾ ಇರೋದು ನಮ್ಮ ಬಿಜೆಪಿಯಿಂದ. ದೇಶದಲ್ಲಿ ಇಡೀ ಪ್ರಪಂಚದಲ್ಲಿ ಇಷ್ಟು ವರ್ಷ 75 ವರ್ಷ ಬಂದಿರತಕ್ಕಂಥ ಪ್ರಧಾನಿಗಳು ಮಾಡದೇ ಇರ್ತಕ್ಕಂಥ ಕೆಲಸವನ್ನ ನಮ್ಮ ದೇಶದ ಪ್ರಧಾನಿ, ಹೆಮ್ಮೆಯ ಪ್ರಧಾನಿ ಕೇವಲ 10 ವರ್ಷದಲ್ಲಿ ಮಾಡಿದ್ದಾರೆ. ನಿಮ್ಗೆಲ್ಲ ಅದ್ರ ಬಗ್ಗೆ ಜನಸಂಖ್ಯೆ ಯಾವ ತರ ಮಾಡಿದ್ದಾರೆ, ಏನೇನ್ ಮಾಡಿದ್ದಾರೆ 10 ವರ್ಷದಲ್ಲಿ ಅನ್ನೋದು ಇಡೀ ಪ್ರಪಂಚದ ಎಲ್ಲಾ ಜನಗಳಿಗೂ ಗೊತ್ತು. ಪ್ರಜ್ಞಾವಂತ ಮತದಾರರಿದ್ದಾರೆ, ಅದನ್ನೆಲ್ಲ ನೋಡ್ತಾರೆ. ಇವತ್ತು ನಮ್ಮ ಬಿಜೆಪಿಯ ಮೋದಿಯವರ ಸಂಕಲ್ಪ ಪತ್ರ ಯಾವ ರೀತಿ ಇದೆ ಅಂದ್ರೆ, ನಾವು ಅಭಿವೃದ್ಧಿ ಮಾಡಿರೋದನ್ನ ಇಡೀ ಪ್ರಪಂಚಕ್ಕೆ ವಿಸ್ತಾರವಾಗಿ ತಿಳಿಸ್ಕೊಡ್ಬೇಕು. 500 ವರ್ಷ ಎಲ್ಲಾರು ಮನೇಲಿ ಕೂತ್ಕೊಂಡು ಅಳ್ತಾ ಅಳ್ತಾ ರಾಮನ್ ಪೂಜೆ ಮಾಡ್ತಾ ಇದ್ರು ಅಂತ ಒಳ್ಳೆಯ ಸಂದೇಶವನ್ನ ಕೊಟ್ಟು ರಾಮ ಮಂದಿರವನ್ನ ಕಟ್ಟಿದಂತ ಮೋದಿಯವರು ಇವತ್ತು ಇಡೀ ದೇಶದಲ್ಲಿ ಪ್ರಪಂಚದಲ್ಲಿ ನಾವು ರಾಮನ್ ಬಗ್ಗೆ ವಿಸ್ತಾರವಾಗಿ ಅದನ್ನ ಚೆನ್ನಾಗಿ ಇಡೀ ಪ್ರಪಂಚಕ್ಕೆ ನಾವು ಅದನ್ನ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ಸಂಕಲ್ಪ ಹೊತ್ತಿದ್ದಾರೆ. ಈ 2024ರಲ್ಲಿ ಮುಂದಿನ ಪ್ರಧಾನಿ ನಮ್ಮ ಮೋದಿಯವರೇ ಆಗ್ಬೇಕು. ಹಾಗೆ ನಮ್ಮ ಮೋದಿಯವರ ಪ್ರಧಾನಿಯ ನೇತೃತ್ವದಲ್ಲಿ ಇಲ್ಲಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಅತಿ ಹೆಚ್ಚು ಮತಗಳ ಅಂತರದಿಂದ ಜಯಶೀಲರನ್ನಾಗಿ JDS ಹಾಗೂ ಬಿಜೆಪಿ ಕಾರ್ಯಕರ್ತರು ಮಾಡಿ ಪ್ರತಿ ಮನೆ ಮನೆಗೂ ಹೋಗಿ ಎಲ್ಲರಿಗೂ ತಿಳಿಸಿ ನಾವು ಕರಪತ್ರವನ್ನು ಹಂಚಿ ನಮ್ಮ ದೇಶದ ಹೆಮ್ಮೆಯನ್ನ ಪಡೆಯುವಂತ ಕೆಲಸ ಮಾಡಿ ಅವ್ರನ್ನ ಯಶಸ್ವಿಯಾಗಿ ಜಯಗಳಿಸ್ಬೇಕು ಅಂತ ನಾವು ತಮ್ಮಲ್ಲಿ ಮನವಿ. 2000 ಕೊಟ್ಟಿದ್ದಾರೆ ಸರ್, ಇಲ್ಲ ಅಂತ ಅಲ್ಲ, ಎಲ್ಲಾ ಮಹಿಳೆಯರಿಗೂ ಸೇರ್ತಾ ಇದೆ, ಅದು ಎಲ್ಲರಿಗೂ ಸೇರ್ತಾ ಇಲ್ಲ. ಇವತ್ತು ಹೆಂಗಸರಿಗೆ 2000 ರೂಪಾಯಿ ಆಶ್ವಾಸನೆ, ಮಹಿಳೆಯರಿಗೆ ಸ್ವಲ್ಪ ದುಡ್ಡಿನ ಸಮಸ್ಯೆ ಇದ್ದೇ ಇರುತ್ತೆ ಕುಟುಂಬ ಅಂದ್ಮೇಲೆ, ಆ 2000 ರೂಪಾಯಿ ಕೊಟ್ಟಿದ್ದಾರೆ.
ಅಲ್ಲ, ಕಾಂಗ್ರೆಸ್ನವರು ಪ್ರತಿಭಟನೆಗೆ ಇಳಿತಾ ಇರೋದು ಎಷ್ಟರ ಮಟ್ಟಕ್ಕೆ ಸರಿ? ಕುಮಾರಸ್ವಾಮಿ ಹೇಳಿದೆ ತಪ್ಪು ಅಂತೀರಾ?
ಕುಮಾರಸ್ವಾಮಿ ಅವರು ಹೇಳಿರೋದ್ರಲ್ಲಿ ಯಾವ ರೀತಿಯ ತಪ್ಪು ಇಲ್ಲ ಸರ್. ಯಾಕೆ ತಪ್ಪಾಗುತ್ತೆ? ಇವತ್ತು ನಮ್ಮ ಗಂಡಂದಿರ ಹತ್ರನ ಅಂದ್ರೆ ಅವರಲ್ಲಿ ತಾವು ಮಾಡಿರೋದು ತಪ್ಪು ಅನ್ನೋ ಮನೋಭಾವನೆ ಇದೆ, ಅದಕ್ಕೆ ಅದು ಅರಿವಾಗ್ತಾ ಇದೆ.
ಮತ್ತು ಕಾಂಗ್ರೆಸ್ನವ್ರು ಯಾಕೆ ಪ್ರತಿಭಟನೆಗೆ?
ಅದಕ್ಕೆ ಅವ್ರ ಪಕ್ಷದವರೇ ಕೊಟ್ಟಿರೋದ್ನ ಅವರೇ ಹೋರಾಟ ಮಾಡ್ತಿದ್ದಾರೆ ಅಂದ್ರೆ ನೀವು ಯಾವ ರೀತಿ ಇರ್ಬೋದು?
ಇದೆಲ್ಲ ರಾಜಕೀಯ ಗಿಮಿಕ್ ಅಂತ ಹೇಳ್ತೀರಾ?
ಹೌದು, ಖಂಡಿತ ರಾಜಕೀಯ ಗಿಮಿಕ್ಕಿ. ಅವ್ರಿಗೆ ಲೋಕಸಭೆಯಲ್ಲಿ ಗೆಲ್ಲಕ್ಕೆ ಬೇರೆ ಯಾವುದೇ ಕುತಂತ್ರಗಳನ್ನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ಕೂತ್ಕೊಂಡು ಲೆಕ್ಕಾಚಾರ ಹಾಕಿ ಹಾಕಿ ಒಂದೊಂದೇ ಒಂದೊಂದೇ ಅವ್ರು ಕೊಟ್ಟಿರೋ ಯೋಜನೆಗಳನ್ನೇ ರಿಪೀಟ್ ರಿಪೀಟ್ ಎಲ್ಲಾದ್ರೂ ಮಾತಾಡಿರೋದನ್ನ ತಂದು ತಂದು ಜನಗಳ ಮುಂದೆ ನಮ್ಮ ಮತದಾರರು ತುಂಬಾ ಮೂರ್ಖರು ಅನ್ಕೊಂಬಿಟ್ಟಿದ್ದಾರೆ ಕಾಂಗ್ರೆಸ್ನವರು. ಖಂಡಿತವಾಗ್ಲೂ ಮೂರ್ಖರಲ್ಲ, ಪ್ರತಿಯೊಬ್ಬರಲ್ಲೂ ಆತ್ಮವಿಶ್ವಾಸ ಇದೆ. ದೇಶವನ್ನ ನೋಡ್ತಿದ್ದಾರೆ ಇವತ್ತು. ದೇಶ ನೋಡಿ ಪ್ರತಿಯೊಬ್ಬ ಲೋಕಸಭಾ ಅಭ್ಯರ್ಥಿಗೂ ನಾವು ಮೋದಿಯವ್ರನ್ನ ಗೆಲ್ಸಕ್ಕೋಸ್ಕರ, ದೇಶಕ್ಕೋಸ್ಕರ ನಮ್ಮ ಭಾರತ ದೇಶ ಅತಿ ಎತ್ತರಕ್ಕೆ ಹೋಗ್ಬೇಕು, ನಾವು ನೆಕ್ಸ್ಟ್ ಈ ಲೋಕಸಭಾ ಚುನಾವಣೆ ಆದ್ಮೇಲೆ 3ನೇ ಸ್ಥಾನಕ್ಕೆ ಹೋಗ್ಬೇಕು ಅಭಿವೃದ್ಧಿಯಲ್ಲಿ, ಆರ್ಥಿಕತೆಯಲ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಟಿವಿಲಿ ಬರ್ತಕ್ಕಂಥ ಎಲ್ಲವನ್ನ ನೋಡ್ತಿದ್ದಾರೆ ಮತದಾರರು. ಅದಕ್ಕೋಸ್ಕರ ಅವ್ರನ್ನ ಯಶಸ್ವಿಯಾಗಿ ಪ್ರಧಾನಿ ಮಾಡ್ತಾರೆ.
ನಿಮ್ಮ ಹೆಸರು ಮೇಡಮ್?
ಮಂಜುಳಾ ಸುರೇಶ್, nelamangala ಮಹಿಳಾ ಮೋರ್ಚಾ ತಾಲೂಕು ಅಧ್ಯಕ್ಷರು.